ಗೈಸ್, ನೀವು ದಿನನಿತ್ಯ ಯಾರ ಜೊತೆ ಕಾಂಪಿಟೇಷನ್ ಮಾಡ್ತೀರಾ ಅಂದರೆ ಆಲ್ಮೋಸ್ಟ್ ನಾವು ಏನು ಮಾಡ್ತೇವೆ ಅಂತ ಹೇಳಿದ್ರೆ, ನಾವು ಬೇರೆಯವ್ರ ಜೊತೆನೇ ಕಂಪೇರ್ ಮಾಡ್ತಾ ನಮ್ಮ ಜೀವನನ ಕಳೀತಾ ಇರ್ತೇವೆ. ಅವನು ತುಂಬ ಸಕ್ಸಸ್ಫುಲ್ ಆಗಿದ್ದಾನೆ, ಅವಳು ತುಂಬ ಸ್ಟ್ರಾಂಗ್ ಆಗಿದ್ದಾಳೆ, ಇವನು ತುಂಬ ಹಣ ಗಳಿಸಿದ್ದಾನೆ ಅಂತ ಹೇಳ್ಕೊಂಡು. ಸೊ ನಮ್ಮ ನಿಜವಾದ ಕಾಂಪಿಟೇಷನ್ ಯಾರ ಜೊತೆ ಗೊತ್ತಾ? ನಮ್ಮ ಜೊತೆ ನಾವೇ ಕಾಂಪಿಟೇಷನ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವು ನಿನ್ನೆಯ ದಿನವನ್ನು ನಾವು ಹೇಗೆ ಯೂಸ್ ಮಾಡಿದರು ಅನ್ನೋದನ್ನು ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ನಾವೇ ಕಾಂಪಿಟೇಷನ್ ಮಾಡಿಕೊಂಡ್ರೆ ಕರೆಕ್ಟಾಗಿರುತ್ತೆ. So real competition is not you versus others, so it is always you versus you. So guys, ಇವತ್ತಿನ ವಿಡಿಯೋದಲ್ಲಿ ನಾವು ನಿನ್ನೆಯ ದಿನಗಿಂತ ಇವತ್ತಿನ ದಿನ ನಾವು ಹೇಗೆ ಉತ್ತಮಗೊಳಿಸಬಹುದು ಅನ್ನೋದನ್ನು ನೋಡೋಣ. ಕೆಲವು ಪಾಯಿಂಟ್ಸ್ಗಳಿದ್ದಾವೆ, ಸೊ ಡಿಸ್ಕಸ್ ಮಾಡೋಣ. ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ಪಾಯಿಂಟ್, ನಿಮ್ಮ ನಿನ್ನೆಯನ್ನು ಅರಿತುಕೊಳ್ಳಿ. Know your yesterdays. ಈ ಸೆಲ್ಫ್ ಇಂಪ್ರೂವ್ಮೆಂಟ್ ಏನಿದೆ ಇದು ಸ್ಟಾರ್ಟ್ ಆಗೋದೇ ಅವೇರ್ನೆಸ್ನಿಂದ. ನಿನ್ನೆ ನೀವು ಏನು ಮಾಡಿದ್ರಿ, ಯಾವ ಪ್ರೊಡಕ್ಟಿವಿಟಿ ನಿಮ್ಮಲ್ಲಿತ್ತು, ನೀವು ಯಾವ ತಪ್ಪುಗಳನ್ನು ಮಾಡಿದ್ರಿ, ಯಾವ ಕ್ವಾಲಿಟಿ ನಿಮ್ಮಲ್ಲಿತ್ತು ಅನ್ನೋದನ್ನು ಒಂದು ನೋಟ್ ಮಾಡ್ಕೊಳ್ಳಿ. ಮತ್ತು ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೊಳ್ಬೇಕು. ಎಕ್ಸಾಂಪಲಿಗೆ ನೀವು ನಿನ್ನೆ ಒಂದು ಗಂಟೆ ರೀಲ್ಸ್ನ ಸ್ಕ್ರೋಲ್ ಮಾಡಿದರೆ ಇವತ್ತು ಒಂದು ಥರ್ಟಿ ಮಿನಿಟ್ಸ್ನ ಕಮ್ಮಿ ಮಾಡ್ಕೊಳ್ಳಿ. ಹಾಗೆ ನೀವು ಎರಡು ಗಂಟೆ ಏನಾದರೂ ಓದಿದ್ದೆ ಆದರೆ ಇವತ್ತೇನು ಮಾಡಿ ಒಂದು ಅರ್ಧ ತಾಸು ಹೆಚ್ಚು ಮಾಡ್ಕೊಳ್ಳಿ, ಎರಡೂವರೆ ತಾಸು ಓದಿ. ಸೊ ಹೀಗೆ ಮಾಡಿ ನಿಮ್ಮ ನಿನ್ನೆಗಿಂತ ಇವತ್ತನ್ನು ಬೆಟರ್ ಮಾಡಿಕೊಂಡು ಸೆಲ್ಫ್ ಇಂಪ್ರೂವ್ಮೆಂಟ್ನ ಮಾಡ್ಕೊಳ್ಬೋದು. ಸೆಕೆಂಡ್ ಪಾಯಿಂಟ್, ಚಿಕ್ಕ ಚಿಕ್ಕ ಸುಧಾರಣೆಗಳು, self improvement. See self growth ಏನಿದೆ ಇದು ಒಂದೇ ಸಲ ಆಗಲ್ಲ. ಒನ್ ಪರ್ಸೆಂಟ್ ಪರ್ ಡೇ ಮಾಡ್ಕೊಂಡು ಹೋದರೆ ಎವ್ರಿ ಡೇ, ಅಂದರೆ ಇವತ್ತಿಗಿಂತ ನಾಳೆ ಅನ್ನೋದು ಉತ್ತಮವಾಗಿದ್ದಾಗ, ಅಂದರೆ ಉತ್ತಮ ಮಾಡ್ಕೊಳ್ಬೇಕಾಗತ್ತೆ. ಸೊ ಎಕ್ಸಾಂಪಲಿಗೆ ಇವತ್ತು ನಾವು ಟೆನ್ ಪುಷಪ್ಸ್ ಮಾಡಿದ್ರೆ ನಾಳೆ ದಿನ ಒಂದು ಎರಡು ಹೆಚ್ಚು, ಅಂದರೆ ಟ್ವೆಲ್ ಪುಷಪ್ಸ್ ಮಾಡ್ಕೊಂಡು ಹೋದರೆ ನಮ್ಮ ಬಾಡಿ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ನಿನ್ನೆ ಒಂದು ಚಾಪ್ಟರ್ ಓದಿದರೆ ಇವತ್ತು ಅದರ ನೋಟ್ಸ್ ಕೂಡ ಬರ್ಕೊಳ್ಳಿ. ಈ ಸ್ಮಾಲ್ ಇಂಪ್ರೂವ್ಮೆಂಟ್ ಅಕ್ಯುಮುಲೇಟ್ ಆದರೆ ಒಂದು ವರ್ಷದಲ್ಲಿ ಒಂದು ಒಳ್ಳೆ ರೀತಿಯ ಗ್ರೌತ್ ಆಗುತ್ತೆ. ಥರ್ಡ್ ಪಾಯಿಂಟ್, ಇನ್ನೂ ಬೇರೆಯವ್ರ ಜೊತೆ ಕಂಪೇರ್ ಮಾಡೋದು ನಿಲ್ಲಿಸಿ. Stop comparing with others. ಯಾಕಂತ ಹೇಳಿದ್ರೆ ನೀವು ಬೇರೆಯವ್ರ ಜೊತೆ ಕಂಪ್ಯಾರಿಸನ್ ಮಾಡ್ತಾ ಹೋದರೆ ನಿಮಗೆ ಜಲಸಿ ಫೀಲ್ ಆಗುತ್ತೆ, ನೀವು ನಿಮ್ಮ ಎನರ್ಜಿ ಡೌನ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಿಮ್ಮ ಎಸ್ಟರ್ಡೇ ಏನು ಮಾಡಿದ್ರಿ ಅದ್ರ ಜೊತೆ ನೀವು ಕಂಪೇರ್ ಮಾಡಿದರೆ ನಿಮಗೆ ಗ್ರೌತ್ಗೆ ನಿಮ್ಮ ಮೋಟಿವೇಶನ್ ಕೂಡ ಅದರಲ್ಲಿ ಆಗತ್ತೆ ನಿಮಗೆ. ಫೋರ್ತ್ ಪಾಯಿಂಟ್, Discipline ಮತ್ತು Consistency. ಇದೆ you versus you ಏನಿದೆ ಈ ಬ್ಯಾಟಲ್ ಏನಿದೆ, ಇದಕ್ಕೆ ಮೋಸ್ಟ್ ವೆಪನ್ ಅಂತ ಹೇಳಿದ್ರೆ Discipline. Discipline ಅಂದರೆ ನೀವು ಯಾವಾಗಲೂ ಕರೆಕ್ಟಾಗಿ ಒಂದು ಮಾಡುವಂಥ ಒಂದು ಹ್ಯಾಬಿಟ್ ಆಗಿದೆ. ಈ Consistency ಅನ್ನೋದು ಪ್ರತಿದಿನ ರಿಪೀಟ್ ಮಾಡುವ ಒಂದು ಶಕ್ತಿ ಆಗಿದೆ. ಸೊ ಎಕ್ಸಾಂಪಲಿಗೆ ಒಂದು ಬುಕ್, ಒಂದು ಪುಸ್ತಕದ ಒಂದು ಹತ್ತು ಪೇಜ್ಗಳನ್ನು ನಾವು ಓದಿದರೆ ಒಂದು ವರ್ಷದಲ್ಲಿ ನಾವು ಹತ್ತಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಓದ್ಬೋದು. ಜಿಮ್ಗೆ ಹೋಗಿ ನಾವು ಡೈಲಿ ವರ್ಕೌಟ್ ಮಾಡಿದರೆ ಒಂದು ವರ್ಷದಲ್ಲಿ ನಾವು ಬೆಟರ್ ಪರ್ಸನಾಲಿಟಿ ಟ್ರಾನ್ಸ್ಫಾರ್ಮೇಷನ್ ನೋಡ್ಬೋದು. ಹಾಗೆ Consistency ಇಲ್ಲ ಅಂದರೆ ಏನೂ ಕೂಡ ನಮಗೆ ಸಾಧಿಸೆ ಸಾಧಿಸಲಿಕ್ಕೆ ಏನು ಬೆಟರ್ ಆಗಲಿ ಮಾಡಲಿಕ್ಕೆ ಆಗಲ್ಲ. ಫಿಫ್ತ್ ಪಾಯಿಂಟ್, ತಪ್ಪುಗಳಿಂದ ಕಲಿಯಿರಿ. Learn from failures. ನೀವು ಏನು ನಿಮ್ಮ ಏನು ತಪ್ಪು ಮಾಡಿರ್ತೀರಿ ನೀವು ಅದರಿಂದ ಅದ್ರ ಏನು ಹೇಗೆ ಮಾಡಿದ್ರಿ ಅಂತ ಅನಾಲಿಸಿಸ್ ಮಾಡಿ. ಸೊ ಆ ತಪ್ಪುಗಳೇ ನಿಮ್ಮ ಏನು ಹೇಳಿ ಫೇಲ್ಯೂರ್ಸ್ಗಳಲ್ಲ. ಸೊ ಹಾಗಾಗಿ ನೀವು ತಪ್ಪುಗಳಿಂದ ಪಾಠವನ್ನು ಕಲ್ತ್ಕೊಳ್ಳಿ. ಎಕ್ಸಾಂಪಲಿಗೆ ನೀವು ನಿನ್ನೆ ಏನಾದರೂ ಒಂದು ಯಾವುದಾದ್ರೂ ಒಂದು ಟಾರ್ಗೆಟ್ ಇಟ್ಕೊಂಡಿದ್ರೆ ಅದು ಮಿಸ್ ಮಾಡಿದ್ರಿ ಅಂದರೆ, ಸೊ ಇವತ್ತು ಕೂಡ ಅದನ್ನೇ ಅದೇ ತಪ್ಪನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಆ ಟಾರ್ಗೆಟ್ ಏನು ಇಟ್ಕೊಂಡಿದ್ರೆ ಇವತ್ತು ಕಂಪ್ಲೀಟ್ ಮಾಡಿ. ಸೊ ನಿನ್ನೆಗಿಂತ ಇವತ್ತು ಆಗಬೇಕದು ಬೆಟರಾಗಿ ಮಾಡಿ. ಸೊ ಈ ಥರ ನಿಮ್ಮ ತಪ್ಪುಗಳಿಂದ ಕಲಿತಾ ನಿಮ್ಮ SelfImprovement ಮಾಡ್ತಾ ಮುಂದೋಗಿ. ಸಿಕ್ಸ್ತ್ ಪಾಯಿಂಟ್, ನಿಮ್ಮ ಹೊಣೆಗಾರಿಕೆಯನ್ನು ನೀವೇ ತೆಗೆದುಕೊಳ್ಳಿ, ಸೆಲ್ಫ್ ಅಕೌಂಟಬಿಲಿಟಿ. ಸೊ ಗೈಸ್, ನಿಮ್ಮ ಏನು ಹೊಣೆಗಾರಿಕೆ ಇದೆ ಅದನ್ನು ನೀವೇ ತೆಗೆದುಕೊಳ್ಬೇಕಾಗ್ತದೆ. ಎಕ್ಸ್ಕ್ಯೂಸಸನ್ನು ಕೊಡ್ತಾ ಹೋಗಬೇಡಿ. ಅಂದರೆ ನನಗೆ ಟೈಮ್ ಇಲ್ಲ, ನನಗೆ ಮೂಡ್ ಇಲ್ಲ, ನನಗೆ ಲಕ್ ಇಲ್ಲ, ಸೊ ಈ ಥರ ಎಕ್ಸ್ಕ್ಯೂಸನ್ನು ಕೊಡ್ತಾ ಹೋದರೆ ನಿಮ್ಮ ಗ್ರೋತನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಮತ್ತು ನಿನ್ನೆಕ್ಕಿಂತ ಇವತ್ತು ಬೆಟರ್ ಯಾವುದೇ ಕಾರಣಕ್ಕೂ ಆಗಲ್ಲ ನೀವು ಈ ಥರ ಹೇಳ್ತಾ ಇದ್ದರೆ. ಸೊ ನೀವು ಯಾವ ಥರ ನಿಮ್ಮ ಹೊಣೆಗಾರಿಕೆ ತೊಗೊಳ್ಬೇಕಂತ ಹೇಳಿದ್ರೆ, ನಿನ್ನೆಕ್ಕಿಂತ ಇವತ್ತು ನಾನು ಬೆಟರಾಗಿ ಮಾಡೇ ಮಾಡ್ತೀನಿ ಅನ್ನೋ ಒಂದು ನಿರ್ಧಾರ ಇರಬೇಕು. Seventh point, long term visions, ದೀರ್ಘಾವಧಿಯ ದೃಷ್ಟಿ. ಈ SelfImprovement ಏನಿದೆ ಇದು ಒಂದೇ ದಿನ ಪ್ರೊಸೆಸ್ ಆಗೋದಿಲ್ಲ. ಡೈಲಿ ಸ್ಮಾಲ್ ಗ್ರೋತ್ ಆಗೋದ್ರಿಂದ ಸೊ ನಿಮಗೆ ಇದು ಒಂದು ವರ್ಷದಲ್ಲಿ ದೊಡ್ಡ ಬದಲಾವಣೆಯನ್ನು ಕಾಣುತ್ತೆ. ಎಕ್ಸಾಂಪಲಿಗೆ ಜಿಮ್ಗೆ ಒಂದು ದಿನ ಹೋದರೆ ನಿಮಗೆ ರಿಸಲ್ಟ್ ಕಾಣಲ್ಲ. ಸೊ ಅದೇ ನೀವು ಮುನ್ನೂರ ಅರವತ್ತೈದು ದಿನ ಕೂಡ ಹೋದರೆ ಮಿರಾಕಲ್ ಆಗಿ ಕಾಣುತ್ತೆ. ನಿನ್ನೆಕ್ಕಿಂತ ಒಂದು ಪರ್ಸೆಂಟ್ ಬೆಟರ್ ಆಗಿ ಮಾಡಿದ್ರೆ ಮುನ್ನೂರ ಅರವತ್ತೈದು ದಿನದಲ್ಲಿ ಮೂವತ್ತೇಳು ಟೈಮ್ಸ್ ನೀವು ಬೆಟರ್ ಆಗಿರ್ತೀರಾ. ನೀವು ಇವತ್ತಿನ ದಿನ ಎಲ್ಲರಿಗಿಂತಲೂ ಬೆಟರ್ ಆಗಬೇಕು, ಉತ್ತಮ ಆಗಿರಬೇಕು ಅಂತ ಹೇಳಿದ್ರೆ ನೀವು ನಿನ್ನೆಕ್ಕಿಂತ ಇವತ್ತು ಉತ್ತಮವಾಗಿರಬೇಕು. ಹಾಗಾದರೆ ನೀವು ಹೆಚ್ಚು ಕಲಿಬೇಕಾಗ್ತದೆ, ಹೆಚ್ಚು ಬೆಳಿಬೇಕಾಗ್ತದೆ, ಹೆಚ್ಚು ಶ್ರಮಿಸಬೇಕಾಗ್ತದೆ. ರಿಯಲ್ ರೇಸ್ ಅಂದರೆ ಅದು ಇತರರ ಜೊತೆಗೆ ಅಲ್ಲ. ಸೊ ನಿಮ್ಮ ಎಸ್ಟರ್ಡೇ ಏನು ವರ್ಷನ್ ಇರುತ್ತೆ ಅದರ ಜೊತೆಗಾಗಿರುತ್ತೆ. But always life is not you versus others, life is always you versus you. ಪ್ರತಿದಿನ ನೀವು ನಿಮ್ಮ ಎಸ್ಟರ್ಡೇ ವರ್ಷನನ್ನು ಗೆದ್ದರೆ ನಿಮ್ಮ ಫ್ಯೂಚರ್ ಅನ್ಸ್ಟಾಪೇಬಲ್ ಆಗಿರುತ್ತೆ. ಸೊ ಗೈಸ್, ವಿಡಿಯೋ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಂತಹ ಮೋಟಿವೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you guys.